ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಮೋಡು ಜಾಲ್ಗೆ ಸುಸ್ವಾಗತ. ಅಂತ ಎಲ್ಲಪ್ಪ ಅದೀವಿ ಅಂದ್ರೆ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಚಿಕ್ಕಪೇಟೆಯಲ್ಲಿರುವಂತಹ Rajatha Complex ನಲ್ಲಿ ಈ ಅಂಗಡಿ ಇರುತ್ತೆ. ನಿಮಗೆ ಸೂಪರ್ ಆಗಿರುವಂತಹ aari work, blouse stitching, gown stitching ಎಲ್ಲ ಕೂಡ ಇಲ್ಲಿ ಮಾಡ್ಕೊಡ್ತಾರೆ. ಸೊ ಟೂ ಇನ್ ಒನ್ ಅಂಗಡಿ ಅಂತಲೇ ಹೇಳ್ಬೋದು. ಇಲ್ಲಿ ಸೀರೆಗಳನ್ನ ಕೂಡ ಖರೀದಿ ಮಾಡ್ಕೋಬಹುದು, ಇಲ್ಲೇ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸ್ಕೋಬಹುದು. ವರ್ಕ್ ಅಂತೂ ಸೂಪರ್ ಪರ್ಫೆಕ್ಟ್ ಆಗಿರುತ್ತೆ. ನಿಮಗೆ ಏನಾದರೂ ರೇಷ್ಮೆ ಸೀರೆ, ಗಿಫ್ಟಿಂಗ್ ಸೀರೆ ಅಥವಾ ಏನು ಹೇಳೋದು ವೆಡ್ಡಿಂಗ್ ಸೀರೆಗಳೆಲ್ಲ ಬೇಕು ಅಂದ್ರೆ ಡೆಫಿನೆಟ್ ಆಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರತಿದಿನ ವಿಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಯಾವುದೇ ರೀತಿಯಾದ ಕಾಂಪ್ರಮೈಸ್ ಇಲ್ಲದೆ ಸೂಪರ್ ಆಗಿ ಟಾಪ್ ನಾಚ್ ಆಗಿ ಮಾಡಿರ್ತಾರೆ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಯಾಕೆ ಸುಬ್ಬಲಕ್ಷ್ಮಿಯಲ್ಲಿ ಪರ್ಚೇಸ್ ಮಾಡಬೇಕು ಅಂದ್ರೆ ಒಂದು ಮೇನ್ ರೀಸನ್ ಏನಪ್ಪಾ ಅಂದ್ರೆ ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡುತ್ತೆ, ಕ್ವಾಲಿಟಿ ಆಗಿರುತ್ತೆ. ಎಸ್, ಅದೇ ಒಂದು ಮೇನ್ ರೀಸನ್ ಆಗಿರುತ್ತೆ. ನಿಮ್ಗೆ ಏನಾದರೂ ಈ ಥರ ಸೀರೆಗಳೆಲ್ಲ ಬೇಕು ಅಂದ್ರೆ ಒಂದ್ಸತಿ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ವಿಡಿಯೋನ ಫುಲ್ ಆಗಿ ನೋಡಿ. ನಿಮ್ಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಯಾವ ಸೀರೆ ಇಷ್ಟ ಆಯ್ತು ಅಂತ ಕೂಡ ಕಮೆಂಟಲ್ಲಿ ಹೇಳಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಅದಕ್ಕೋಸ್ಕರ ಕೀರ್ತಿನ ಒಂದು ನೇಮ್ ನ ಆಡ್ ಮಾಡಿದೀವಿ ಅಷ್ಟೇ. ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಜೊತೆಗೆ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಎರಡು ಒಂದೇ ಶಾಪ್ ಆಗಿರುತ್ತೆ. ಈ ಎರಡು ಶಾಪು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮ್ನಲ್ಲಂತೂ ಆ P V R opposite Rajatha Complex entry ಆಗ್ತಾರಲ್ಲ, ಆ ಮೆಟ್ಲು ಜಾಗದಲ್ಲಿ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡಿ ಆ ಕಡೆ ಈ ಕಡೆ ಕರ್ಕೊಂಡು ಹೋಗ್ತಾರೆ. ದಯವಿಟ್ಟು ಆ ಮೆಟ್ಲು ಮೆಟ್ಲು ಜಾಗದಲ್ಲಂತೂ ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ, ಯಾರನ್ನು ಕೇಳಕ್ ಹೋಗ್ಬೇಡಿ. ಅಲ್ಲಿ ನಿಮ್ಮನ್ನ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫ್ಯೂಷನ್ ಮಾಡಿ ಬೇರೆ ಕಡೆ ಕರ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ನಿಮ್ಗೆ ಏನೋ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಇಲ್ಲ ಅಂದ್ರೆ ನಮ್ಮ ಗೂಗಲ್ ಮ್ಯಾಪ್ ಲೊಕೇಶನ್ ಕೂಡ ನಿಮ್ಗೆ ಅದರಲ್ಲೇ ಲಿಂಕ್ ಮಾಡಿರ್ತೀವಿ, ಆ ಲಿಂಕ್ ನ ನೋಡ್ಕೊಂಡು ಕೂಡ ಬರ್ಬೋದು. ಆ ಮೆಟ್ಲತ್ತೆ ಸ್ವಲ್ಪ ಒಳಗಡೆ ಬನ್ನಿ, ಫಸ್ಟ್ ಲೆಫ್ಟ್ ಅಲ್ಲೇ ನಮ್ಮ ಶಾಪು.
ಓಕೆ,
ಅಲ್ಲಿ ಬಂದು ನೀವು ಒಂದು ಫೋನ್ ಮಾಡಿ ಸಾಕು ನಮ್ಗೆ, ನಾವು ಬಂದು ಪಿಕ್ ಮಾಡ್ತೀವಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧದ ಸಾರೀಸ್ ಸಿಕ್ಕತ್ತೆ. ಜೊತೆಗೆ ನಿಮ್ಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸೂಪರ್.
ಫಸ್ಟ್ಗೆ ನಾನು ನಿಮ್ಗೆ ಬ್ಲೌಸ್ ವರ್ಕ್ ಅದನ್ನ ತೋರಿಸ್ತೀನಿ.
ಹ್ಮ್ ಓಕೆ.
ಆಕ್ಚುಲಿ ನಾವು ನಿಮ್ಗೆ ಇದು ನೋಡ್ಸೋದು ಜಸ್ಟ್ ವರ್ಕ್ ಮಾಡ್ತೀವಿ ಅನ್ನೋದಕ್ಕೋಸ್ಕರ ತೋರಿಸ್ತಾ ಇದೀನಿ.
ಹ್ಮ್ ಎಸ್,
ನಮ್ಮಲ್ಲಿ ನಿಮ್ಗೆ ಐನೂರು ರೂಪಾಯಿಂದ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ. ಫೈವ್ ಹಂಡ್ರೆಡ್ ರುಪೀಸ್ ಇಂದ ಸ್ಟಿಚಿಂಗ್ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮ್ಗೆ ವರ್ಕ್ ಯಾವ್ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ ಡಿಪೆಂಡ್ ಆಗುತ್ತೆ. ಎಸ್.
ಹೌದು
ಸೊ ಫ್ರೆಂಡ್ಸ್, ತುಂಬಾ ಜನಕ್ಕೆ ಒಂದು ಪ್ರಾಬ್ಲಮ್ ಇರುತ್ತೆ. ಏನಂದ್ರೆ ಇದನ್ನೆಲ್ಲ ಆರಿ ವರ್ಕ್ ಮಾಡಾದ್ಮೇಲೆ ಇದೆಲ್ಲ ಬ್ರೌನ್ ಆಗ್ಬಿಡುತ್ತೆ, ಬ್ಲ್ಯಾಕ್ ಆಗ್ಬಿಡುತ್ತೆ ಅಂತ. ಬಟ್ ಇಲ್ಲಿ ನೀವು ಬೀಡ್ಸ್ ಎಲ್ಲ ನೀವು ನೋಡಿದ್ರಿ ಅಂದ್ರೆ ಫುಲ್ ಕ್ವಾಲಿಟಿಯಾಗಿ ಮಾಡ್ತಾರೆ, ಅಷ್ಟು ಸೂಪರ್ ಆಗಿರುತ್ತೆ. ಎಷ್ಟು ವರ್ಷ ಆದ್ರೂ ಆಲ್ಮೋಸ್ಟ್ ಅಷ್ಟು ಚೆನ್ನಾಗಿರುತ್ತೆ.
ಹೌದು
ಸೊ ನಿಮಗೇನಾದ್ರೂ ತುಂಬಾನೇ ಕ್ವಾಲಿಟಿಯಾಗಿ ಆರಿ ವರ್ಕ್ ಎಲ್ಲ ಮಾಡಬೇಕು, ಅಥವಾ blouse stitching, aari work, gown stitching ಎಲ್ಲ ಮಾಡಿಸ್ಕೊಬೇಕು ಅಂದ್ರೆ ಡೆಫಿನೆಟ್ ಆಗಿ ನೀವು ಸ್ಟೋರ್ ವಿಸಿಟ್ ಮಾಡಿ ಮಾಡಿಸ್ಕೊಬೋದು. ನಿಮ್ಮ ಓನ್ ಸ್ಯಾರೀಸ್ಗಳೆಲ್ಲ ಇದೆ ಅಂದ್ರೂ ಕೂಡ, ನಿಮ್ಮ ಬ್ರೈಡಲ್ ಸ್ಯಾರಿ ಇದೆ ಅಂದ್ರೂ ಕೂಡ ನೀವು ತೊಗೊಂಬಂದು ಇಲ್ಲಿ ಮಾಡಿಸ್ಕೊಳ್ಳಿ, ಬ್ಯೂಟಿಫುಲ್ ಆಗಿ ಮಾಡ್ಕೊಡ್ತಾರೆ. ಸೀರೆಗಳನ್ನ ಸ್ಟಾರ್ಟ್ ಮಾಡಿ.
ಎಸ್, ನಾನು ನಿಮಗೆ ತೋರಿಸ್ತಾ ಇದೀನಿ ಎರಡ್ ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಬುಟ್ಟ ಸಾರಿ, ಒಂದ್ ಸೈಡ್ ಬಿಗ್ ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ.
ಓಕೆ,
ಕ್ಲಾತ್ ಅಂತೂ ತುಂಬಾನೇ ಸಾಫ್ಟ್ ಆಗಿದೆ.
ಹಾ
ಇದ್ರ ಬೆಲೆ ಬಂದು ನಿಮ್ಗೆ ಎರಡ್ ಸಾವಿರ ಆಗಿರುತ್ತೆ.
Two thousand rupees madam.
ಎರಡು ಸಾವಿರ. Wow.
Excellent item, beautiful ಆಗಿದೆ. ಕಲರ್ ಕಾಂಬಿನೇಷನ್ಸು, ಡಿಸೈನ್ಸು ನಿಮ್ಗೆ ಎಷ್ಟು ಬೇಕೋ ವೆರೈಟಿ ಸಿಕ್ಕತ್ತೆ ನೋಡಿ. ಈ ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು. ಒಂದೊಂದು ಕಲರು ಕೂಡ ಎಕ್ಸಲೆಂಟ್ ಆಗಿದೆ ಮೇಡಮ್. ಇದು ಎಲ್ಲ ಹೊಸ ಕಲರ್ಸ್ಗಳ ನೋಡಿ. ಇದೆಲ್ಲ ಬಂದು ನಿಮಗೆ ಟೂ ತೌಸಂಡ್ ರುಪೀಸ್ ಆಗಿರುತ್ತೆ, ಎರಡು ಸಾವಿರ ರೂಪಾಯಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್ ನಾನು ನಿಮಗೆ ಟೂ ತೌಸಂಡ್ ರುಪೀಸಲ್ಲಿ ಕೊಡ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಎರಡು ಸಾವಿರ ರೂಪಾಯಿಗೆ ಎಷ್ಟು ಚೆನ್ನಾಗಿದೆ ಅಂತ ಸೀರೆಗಳು. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಈ ಸೀರೆಗಳನ್ನ ನೀವು ಯಾಕೆ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಅಂದ್ರೆ ನಿಮ್ಗೆ ಆಫರ್ಸ್ ಇರ್ತವೆ. ಸೊ ರೆಗ್ಯುಲರ್ ಅಂದ್ರೆ ಒಂಚೂರು ಡಿಫ್ರೆನ್ಸ್ ಆಗಿ ಡಿಫ್ರೆಂಟ್ ಆಗಿರುವಂತ ಸೀರೆಗಳು ಆಫರ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಆಫರ್ ಸೀರೆಗಳೆಲ್ಲ ಸಿಗ್ತಾ ಇದೆ. ಬೇಕು ಅಂದ್ರೆ ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಜೊತೆಗೆ ನಮ್ಮಲ್ಲಿ ನಿಮಗೆ ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ಸಾರಿ ತಗೊಂಡ್ರೆ ಟೆನ್ ಪರ್ಸೆಂಟ್ ಕಾಮನ್ ಆಗಿ ಡಿಸ್ಕೌಂಟ್ ಕೊಡ್ತಾನೆ, ಅಡಿಷನಲ್ ಡಿಸ್ಕೌಂಟ್.
ಹಾ ಹಾ ಓಕೆ,
ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆನಲ್ಲಿ ನಿಮಗೆ one thousand five hundred rupees worth ಒಂದು ಸಾರಿ ಕೂಡ ನಾನು ನಿಮಗೆ ಗಿಫ್ಟ್ ಕೊಡ್ತಾ ಇದ್ದೀನಿ.
ಸೂಪರ್. ಸೊ ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ, ಬನ್ನಿ ನೋಡಿ ಖರೀದಿ.
ಇಷ್ಟು ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು beautiful tissue, premier quality tissue ಇದು,
ಹಾ ಹಾ ಓ, ಇದೆಲ್ಲ premium quality.
Heavy quality tissue. ಟಿಶ್ಯೂನಲ್ಲಿ ಬೇಜಾನ್ ವೆರೈಟಿ ಇದೆ. ನಮ್ಮ ಕಸ್ಟಮರ್ಸ್ ಏನ್ ಅನ್ಕೊಂಡ್ಬಿಡ್ತಾರೆ ಅಂದ್ರೆ, ಓ ಲೆಸ್ಸರ್ ಪ್ರೈಸ್ ಅಲ್ಲೆಲ್ಲ ಟಿಶ್ಯೂ ಸಿಗ್ತದೆ.
ಹಾ
ಬಟ್ ಲೆಸ್ಸರ್ ಪ್ರೈಸ್ ಅಲ್ಲಿ ಇದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ನಾನು ನಿಮ್ಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಟಿಶ್ಯೂ ಕೊಡ್ತಾ ಇದ್ದೀನಿ.
ಹಾ ಓಕೆ
ನೈನ್ ಹಂಡ್ರೆಡ್ ರುಪೀಸ್ ಅಲ್ಲಿ ಟಿಶ್ಯೂ ಇದೆ. ಬಟ್ ಕ್ವಾಲಿಟಿ ಅಬ್ಸರ್ವ್ ಮಾಡಿ, ಕ್ವಾಲಿಟಿ ವೈಸ್ ನೋಡಿ. ನೋಡಿ ಇದು ಬಂದು ಬ್ಲೌಸ್, ನೋಡಿ ಇದು ಬಂದು ಬಾಡಿ, ಚಿಕ್ಕ ಚಿಕ್ಕ ಡಿಸೈನ್, ಜಾಲ್ ಡಿಸೈನ್ ಸೂಪರ್ ಆಗಿದೆ.
ಓಕೆ
ಅದ್ರ ಮೇಲಿರೋ ಕಳಸ ನೋಡಿ ಹೆಂಗಿದೆ, ಇದು ಸೂಪರ್ ವೆರೈಟಿ ಡಿಸೈನರ್ ಸಾರಿ. ಇದ್ರ ಬೆಲೆ ಬಂದು ನಿಮ್ಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್, two thousand three hundred rupees.
ಎರಡು ಮುನ್ನೂರು. super.
Colours ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ, variety of collections.
ಹ್ಮ್ So friends, ಕೇಳಿದ್ರಲ್ಲ, ಯಾರಿಗಾದ್ರೂ ಈ ತರ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಎಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. One of the beautiful collections. ನನಗೆ ಪರ್ಸನಲ್ ಆಗಿ ಟಿಶ್ಯೂ ಸಿಲ್ಕ್ ಸ್ಯಾರಿ ಇಷ್ಟ. ಸೊ ಅಪ್ ಟು ಟ್ರೆಂಡ್ ನೀವು ಇರಬೇಕು ಅಂದ್ರೆ ಒಂದ್ ಟಿಶ್ಯೂ ಸ್ಯಾರಿ ಆದ್ರೂ ನೀವು ತಗೊಂಡ್ಬಿಡಿ. ಸೊ that ನೀವು ಆಬ್ವಿಯಸ್ಲಿ ಟ್ರೆಂಡ್ ಅಲ್ಲಿ ಇರ್ತೀರಾ.
Yes,
ಇಲ್ಲ ಅಂದ್ರೆ ಎಲ್ಲರೂ ಟಿಶ್ಯೂನಲ್ಲಿ ಇರ್ತಾರೆ, ನೀವು ನಾರ್ಮಲ್ ಸ್ಯಾರಿಯಲ್ಲೇ ಇರ್ತೀರಾ.
ಹೌದು ಹೌದು.
So that up to trend ಅಲ್ಲಿ ಇರಬೇಕು ಅಂದ್ರೆ ನೀವು ಒಂದೇ ಒಂದ್ ಸತಿ ಆದ್ರೂ ನೀವು ಸ್ಟೋರ್ ವಿಸಿಟ್ ಮಾಡಿ. ನಿಮ್ಮ ಹತ್ರ ಇವ್ರ ಹತ್ರ ಬಂದ್ಬಿಟ್ಟು ನಿಮ್ಮ ಹತ್ರ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿದೆ ಸರ್?
ಅಲ್ಲ, ನೀವ್ ಹೇಳೋದು ಒಂದ್ ರೀತಿಯಲ್ಲಿ ಕರೆಕ್ಟ್ ಇದೆ ಮೇಡಮ್. ಟಿಶ್ಯೂ ನಮ್ಮ ಹತ್ರ ನಿಮ್ಗೆ ಒಂಬೈನೂರು ರೂಪಾಯಿಂದ ಸಿಕ್ಕತ್ತೆ.
Nine hundred rupees.
but ನಾನೇನ್ ಹೇಳ್ತೀನಿ ಅಂತಂದ್ರೆ, ಈಗ ನೀವ್ ಹೇಳಿದ್ ಕರೆಕ್ಟೇ ಆಕ್ಚುಲಿ.
ಹ್ಮ್
ಯಾಕಂದ್ರೆ ಎಲ್ಲ ಲೆಸ್ಸರ್ ಪ್ರೈಸ್ ಎಲ್ಲ ಇದೆ, ಪ್ರೈಸು ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ.
ಹ್ಮ್
ಅನ್ಕೊಂಡಿದ್ನ ಒಂದ್ ಸಾರಿ ಉಟ್ಬಿಟ್ರೆ ತಪ್ಪೇನಿಲ್ಲ.
ಹ್ಮ್
ಯಾಕಂದ್ರೆ ಈಗ ನೆಕ್ಸ್ಟ್ ಇದು ಇದು ಹೋದ್ಮೇಲೆ ನಾವು ಉಡ್ಬೇಕಿತ್ತು ಅನ್ನೋದ್ಕೊಳ್ಳೋದ್ಕಂದ್ರೆ ಇದ್ದಾಗ ಅಥವಾ ಉಟ್ಬಿಡೋ ಒಳ್ಳೇದು.
ಹ್ಮ್ ಆ ಟ್ರೆಂಡ್ ಆ ಟ್ರೆಂಡ್ ಟೈಮಲ್ಲಿ ನಾವು ಉಟ್ಬಿಡ್ಬೇಕಲ್ಲ, ಹೌದಾ?
ಹೌದು, ಈಗ ಮೈಸೂರು ಪಾಕ್ ಕೈಯಲ್ಲಿ ಇಟ್ಕೊಂಡು ನೋಡಿದ್ರೆ ವೇಸ್ಟ್, ಬಾಯಲ್ಲಿ ಇಟ್ಬಿಡ್ಬೇಕು, ಅವೆಲ್ಲ ಟೇಸ್ಟ್ ಗೊತ್ತಾಗಬೇಕು. <laughs> ಹಾಗೆಲ್ಲ ಇದು ಕೂಡ
ಆಬ್ವಿಯಸ್ಲಿ ಫುಡ್ ಮತ್ತೆ ಸ್ಯಾರೀಸ್ ನ ಕಂಪೇರ್ ಮಾಡೋದು ನೀವು ಸೂಪರ್ ಇದೆ ಸರ್.
ಎಸ್. ಯಾಕಂತಂದ್ರೆ ಇದು ಒಂದು ಈಕ್ವಲಿ, ಯಾಕಂತಂದ್ರೆ ಫುಡ್ ನಾವು ಮನಸ್ಸಿನ ತೃಪ್ತಿಗೋಸ್ಕರ ತಿಂತೀವಿ, ಹೊಟ್ಟೆ ತುಂಬಕ್ಕೋಸ್ಕರ, ಒಂದು ಮನಸ್ಸಿಗೆ ತೃಪ್ತಿಗೋಸ್ಕರ.
ಹಾ ಹೌದಾ? ಹ್ಮ್
ಈ ಸಾರಿ ಕೂಡ ಅಷ್ಟೇ, ನಾವು ಒಂದು ಚೆನ್ನಾಗಿ ಕಾಣ್ಬೇಕು ಅಂದ್ರೆ ಒಂದು ಒಳ್ಳೆ ಸಾರಿ ಉಡ್ಬೇಕು.
ಅಂದ್ರೆ ಲೈಫ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ತಾನೆ sir dress ಮತ್ತೆ ಫುಡ್ ಎರಡು.
Yes madam, hundred percent ಇದೆ. ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮೇಡಮ್ ಅದಂತೂ ಟ್ರೂ.
ಓಕೆ ಓಕೆ ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಸೂಪರ್ ಆಗಿರುವಂತ ಈ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇದೆ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನೋಡಿ ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ.
ಹ್ಮ್
ಡಿಸೈನರ್ ಸಾಫ್ಟ್ ಸಿಲ್ಕ್ ವಿತ್ ಕುಚ್ಚು ಕೂಡ ಬರುತ್ತೆ ಮೇಡಮ್ ಇದು.
ಓಕೆ.
ವಿತ್ ಕುಚ್ಚು ಕೂಡ ಬರುತ್ತೆ. ಸಖತ್ತಾಗಿದೆ ವೆರೈಟಿ. ಇದ್ರ ಬೆಲೆ ಬಂದು ನಿಮಗೆ two thousand five hundred rupees madam.
ಎರಡು ಸಾವಿರದ ಐನೂರ.
ಎರಡ್ ಸಾವಿರದ ಐನೂರು ರೂಪಾಯಿ ವೆರೈಟಿ ಆಫ್ ಕಲೆಕ್ಷನ್ಸ್.
ಹ್ಮ್
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ.
ಹ್ಮ್
ಎಲ್ಲ ಬ್ಯೂಟಿಫುಲ್ ಕಲರ್ಸ್ ನೋಡಿ, ಎಲ್ಲ ಲೇಟೆಸ್ಟ್ ಕಲರ್ಸ್ಗಳು ತುಂಬಾನೇ ವೆರೈಟಿ ಆಗಿದೆ ಸ್ಯಾರೀಸ್. ಬಂದ್ರೆ ನಿಮಗೆ two thousand five hundred rupees ಆಗಿರುತ್ತೆ. ಕಲರ್ಸ್ಗಳು ಚೆನ್ನಾಗಿ ಬರುತ್ತೆ. ಬನ್ನಿ ಖರೀದಿ ಮಾಡಿ. Beautiful item, two thousand five hundred rupees ನೋಡಿ.
ಓಕೆ, ಸೊ ಫ್ರೆಂಡ್ಸ್ ಕೇಳ್ತಾ ಇದ್ರಲ್ಲ, ಟೂ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಸೂಪರ್ ಆಗಿರುವಂತಹ ಸ್ಯಾರಿ ಇದಾಗಿರುತ್ತೆ.
ಮಸ್ತ್ ಐಟಮ್ಸ್, ಸಾಫ್ಟ್ ಸಿಲ್ಕ್ ಸ್ಯಾರಿ.
Soft silk saree with border ಬರುತ್ತೆ. ಬ್ಯೂಟಿಫುಲ್ ಆಗಿರುವಂತಹ ಕಲರ್ಸ್ ಕಾಂಬಿನೇಷನ್ಸ್ ಅಲ್ಲಿ ಮಾಡಿದರೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಒಂದು ಬ್ರೊಕೇಡ್ ಸಾರಿ ಕೊಡ್ತಾ ಇದ್ದೀನಿ, ಕಾಂಟ್ರಾಸ್ಟ್ ಬ್ರೊಕೇಡ್ ಬ್ರೈಡಲ್ ಸಾರಿ.
ಹ್ಮ್
ರಿಸೆಪ್ಷನ್ ಕೂಡ ಉಡ್ಬೋದು ನೀವು, ಅಷ್ಟು ಚೆನ್ನಾಗಿರ್ತದೆ ಸಾರಿ.
ಹ್ಮ್
ಬೆಲೆ ಬಂದು ಎರಡ್ ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾ ಇದ್ದೀನಿ ಮೇಡಮ್ ಈ ಸಲ.
ಎರಡು ಆರ್ನೂರ.
Two thousand six hundred heavy variety, ಸಖತ್ತಾಗಿದೆ.
wow.
ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್. ನಾನು ಮುಂಚೆನೂ ಕೂಡ ಹೇಳಿದ್ದೀನಿ, ನಮ್ಮ ಕಸ್ಟಮರ್ಸ್ಗೆ ನನಗೆ ಬೆಲೆ ಎಷ್ಟು ಕಡಿಮೆ ಆಗತ್ತೆ ಅಷ್ಟು ಕಡಿಮೆದಲ್ಲಿ ನಾನು ನನ್ನ ಕಸ್ಟಮರ್ಸ್ಗೆ ಕೊಡ್ತೀನಿ ಅಂತ ಹೇಳಿದ್ದೀನಿ.
ಹಾ
ಹಾಗಾಗಿ ನೋಡಿ, ಇದೆಲ್ಲ ಬಂದ್ರೆ ನಿಮಗೆ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸಲ್ಲಿ ಒಂದು ಬ್ಯೂಟಿಫುಲ್ ಬ್ರೊಕೇಡ್ ಸಾರಿ ನೋಡಿ, ಸಖತ್ತಾಗಿದೆ ಮೇಡಮ್ ಸಾರಿ ನೋಡಿ.
ಹಾ ಹಾ ಸೂಪರ್ ಆಗಿದೆ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ನಿಮಗೆ ಏನಾದ್ರೂ ಬಜೆಟ್ ಫ್ರೆಂಡ್ಲಿ ಮದುವೆ ರೇಷ್ಮೆ ಸೀರೆಗಳೆಲ್ಲ ಬೇಕು ಅಂದ್ರೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ಬನ್ನಿ ಅಂಡ್ ಶುಭಲಕ್ಷ್ಮಿ ಕೀರ್ತಿ ಸಿಲ್ಕ್ಸ್ಗೂ ಬನ್ನಿ.
ಇದು ಬಂದು two thousand six hundred rupees ಆಗಿರುತ್ತೆ
ಸೂಪರ್ ಆಗಿರುವಂತ ಕಲೆಕ್ಷನ್ಸ್, ಹೊಸ ಡಿಸೈನ್ಸ್ ಅಂತಾನೆ ಹೇಳ್ಬೋದು. ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಮದುವೆ ರೇಷ್ಮೆ ಸೀರೆಗಳೆಲ್ಲ ಇಲ್ಲಿ.
ಮೇಡಮ್. ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ two thousand eight hundred rupees ಒಂದು ಕುಟ್ಟು ಲೈನ್ ಸಾರಿ ಮೇಡಮ್. ಇದು ಲಕ್ಷ ಬುಟ್ಟ ಇದರೆಲ್ಲ ವೆರೈಟೀಸ್ಗಳು ಮಿಕ್ಸ್ ಅಲ್ಲಿ ಬರುತ್ತೆ.
ಓಕೆ
ಇದು ಅಂದ್ರೆ ಮಿಕ್ಸ್ ಅಂದ್ರೆ ಡಿಸೈನ್ ಮಿಕ್ಸ್ ಅಲ್ಲಿ ತೋರಿಸ್ತೀನಿ, ಎಲ್ಲಾ ಡಿಸೈನ್ಸ್ ಅಲ್ಲೂ ಕಲರ್ ಸಿಕ್ಕತ್ತೆ, ಪ್ರತಿಯೊಂದು ಡಿಸೈನ್ ಅಲ್ಲೂ ಕಲರ್ ಸಿಕ್ಕತ್ತೆ.
ಓಕೆ ಹ್ಮ್
ಇದ್ರ ಬೆಲೆ ಬಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿ ಮೇಡಮ್.
ವಾವ್,
ಸಖತ್ತಾಗಿದೆ ಮೇಡಮ್. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ನೋಡಿ, ಎಲ್ಲ ಬ್ಯೂಟಿಫುಲ್ ಕಲರ್ಸ್ ನೋಡಿ. ನೋಡಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಕಲರ್ಸ್ಗಳು. ಅಬ್ಸರ್ವ್ ಮಾಡಿ ಮೇಡಮ್. ಹಾಗೆ ನೋಡಿ, ಒಂದೊಂದು ಕಲರ್ ಕೂಡ ಬ್ಯೂಟಿಫುಲ್ ಆಗಿದೆ ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳು. ಇದೆಲ್ಲ ಬಂದ್ರೆ ನಿಮಗೆ two thousand eight hundred rupees ಆಗಿರುತ್ತೆ ಮೇಡಮ್.
ಎರಡು ಸಾವಿರದ ಎಂಟುನೂರು ರೂಪಾಯಿ.
ಎರಡ್ ಸಾವಿರದ ಎಂಟುನೂರು ರೂಪಾಯಿ. ಬ್ಯೂಟಿಫುಲ್ ಐಟಮ್, ಕಲರ್ಸ್ ಅಂತೂ ಸಖತ್ತಾಗಿದೆ, ಉಟ್ರೆ ತುಂಬಾ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ವೆರೈಟಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಹ್ಮ್ ಓಕೆ
ದಯವಿಟ್ಟು ನಮ್ಮ ವಿಡಿಯೋಸು ಎವ್ರಿ ಡೇ ಅಂದ್ರೆ ಪ್ರತಿ ದಿವಸ ಅಪ್ಲೋಡ್ ಆಗ್ತಾ ಇರುತ್ತೆ, ದಯವಿಟ್ಟು ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರ್ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ.
ಹ್ಮ್
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much.